ಹ್ಮ್ ಸರ್ ಯಾರು ನಾವು ಈ ಸಾರಿ ಗೆಲ್ತೀವಿ ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಬದಲಾವಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ ಒಳ್ಳೆ ರೆಸ್ಪಾನ್ಸ್ ಇತ್ತು ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತೇಳಿ ಈ ಸರ್ ಅಂದ್ಕೊಂಡಿದ್ದೀನಿ ಕರೆದರೆ ಹೋಗ್ತೀನಿ ಅಗತ್ಯ ಇದ್ದರೆ ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೆ ಇಲ್ಲಿ ಕ್ರಾಂತಿ ಇಲ್ರಿ ಕ್ರಾಂತಿ ಅಂದ್ರೆ ಏನು ವಾಟ್ ಡ್ಯೂ ಮೀನ್ ಬೈ ಕ್ರಾಂತಿ ರೆವಲ್ಯೂಷನ್ ಅಲ್ವಾ ರೆವಲ್ಯೂಷನ್ ಆಗತ್ತ ಕ್ರಾಂತಿ ಅಂದ್ರೆ ಏನಪ್ಪಾ ಬದಲಾವಣೆ ಕ್ರಾಂತಿ ಅಲ್ಲ ನೋಡ್ರಿ ಸುಮ್ಮನೆ ನೀವು ಕೇಳ್ತೀರಿ ಅವ್ರಿಗೂ ಕೆಲಸ ಇಲ್ಲ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗ ಕ್ರಾಂತಿನೂ ಆಗೋಲ್ಲ ಭ್ರಾಂತಿನೂ ಆಗಲ್ಲ ಯಾರು ನೀವು ನೆಗ್ಲೆಕ್ಟ್ ಮಾಡಬೇಕು ಅದನ್ನು ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು ಹೌದು ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಪೇ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ ಸರ್ ಈಗ ಇಂಪೋಸಿಸ್ ಸುಧಾಮೂರ್ತಿ ಬರುತ್ತೋ ನಾರಾಯಣ ಮೂರ್ತಿ ಬರುತ್ತೋ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನೋಂಥದ್ದನ್ನು ಹಿಂಬರ ಕೊಟ್ಟಿದ್ದಾರೆ ಇದು ಇಂಪ್ಯಾಕ್ಟ್ ಆಗಲ್ಲ ಇಸಿ ಅವ್ರಿಗೆ ಸೇರಿದ್ದು ನಾವು ಹಿಂದುಳಿದವ್ರು ಅಲ್ಲ ಅವರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ ಅವ್ರು ಅವ್ರು ಏನಾರ ಬರೀಲಪ್ಪ ನಿನಗೆ ಅರ್ಥ ಆಗ್ಬೇಕಲ್ಲ ಏನಂತ ಅರ್ಥ ಆಗಿದೆ ಅವ್ರ್ಗೆ ಅರ್ಥ ಆಗ್ದೇ ನಾವ್ ಏನ್ ಮಾಡಕ್ಕ ಯಾ ಇನ್ಫೋಸಿಸ್ ಅಂತಂದ್ರೆ ಅವ್ರ ಬೃಹಸ್ಪತಿನ ಹಾ ಸಿ ನಾವು ಇಪ್ಪತ್ ಸಾರಿ ಹೇಳಿದೀವಿ ಇದು ಹಿಂದುಳಿದವ್ರು ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪುಲೇಶನ್ ಸಮೀಕ್ಷೆ ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವ್ರು ಹೋಗಲ್ ಬಡವರು ಹೋಗಲ್ವಾ ಹಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಹಾ ಸೇರಿ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಅನೇಕ ಪದೇ ಪದೇ ಅಡ್ವಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಬತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೇವೆ ಆದರೂ ಕೂಡ ನನಗೆ ಗೊತ್ತಿಲ್ಲ ನಾರಾಯಣ ಮೂರ್ತಿ ಅಂಥವರು ಸುಧಾಮೂರ್ತಿ ಅಂತವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು